Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಒಂದು ಸೂಪರ್ ಆಗಿರ್ತಕ್ಕಂಥ ಎರಡು ಸಿಸ್ಟಮ್ ಇರುವಂಥದ್ದು. ಸೊ ಪ್ರೈಸ್ ಕೇಳಿದ್ರೆ ಖಂಡಿತ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಹೌದು, ಹೊಸ ಕಂಪ್ಯೂಟರ್ ಬೆಲೆ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕಂಪ್ಲೀಟ್ ಸೆಟ್ ನಿಮಗೆ ಬರ್ತಾ ಇದೆ. ಜೊತೆಗೆ ಇನ್ನೊಂದು I five ಬಿಲ್ಡ್ನಲ್ಲಿ ನಿಮಗೆ ಕೇವಲ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕಂಪ್ಲೀಟ್ ಸೆಟ್ ಬರ್ತಾ ಇದೆ. ಸೊ ಹಾಗಾದರೆ ಬನ್ನಿ, ಏನೆಲ್ಲ ಒಂದು ಕಾನ್ಫಿಗರೇಷನ್ ನಾವು ಕೊಡ್ತಾ ಇದ್ದೀವಿ, ಏನಕ್ಕೆಲ್ಲ ಯೂಸ್ ಆಗುತ್ತೆ, ಹೇಗೆ ಪರ್ಚೇಸ್ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ಬರೀ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕಂಪ್ಲೀಟ್ ಸೆಟ್ ನಿಮಗೆ ಸಿಗ್ತಾ ಇದೆ. ಸೆಕೆಂಡ್ ಹ್ಯಾಂಡ್ ಅಲ್ಲ, ಹೊಸದು ಕೊಡ್ತಾ ಇದ್ದೀವಿ. ನೀವೇನಾದರೂ ನಿಮ್ಮ ಸ್ಕೂಲ್ಗಳಿಗೆ, ಕಾಲೇಜಸ್ಗಳಿಗೆ, ನಿಮ್ಮ ಮಕ್ಕಳಿಗೆ ಕಂಪ್ಯೂಟರ್ ಕಲೆ ಕೊಡಿಸ್ತೀರಾ ಅಂತಂದರೆ ನಿಮ್ಮ ಶಾಪ್ಗಳಿಗೆ, ಆಫೀಸ್ಗಳಿಗೆ, ಆಮೇಲೆ ಜೆರಾಕ್ಸ್ ಸೆಂಟರ್ಗಳಿಗೆ, ಇಂಟರ್ನೆಟ್ ಕೆಫೆಗಳಿಗೆ ಪ್ರತಿಯೊಂದಕ್ಕೂ ಯೂಸ್ ಆಗ್ತಕ್ಕಂಥ ಸಿಸ್ಟಮ್ ಇದು. I three configuration ಒಂದಿಗೆ ಕೊಡ್ತಾ ಇದ್ದೀವಿ. ಹೌದು, ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಫುಲ್ ಸೆಟ್ ಜೊತೆಗೆ ಒಂದು ವರ್ಷ ವಾರಂಟಿ ನಿಮಗೆ ಸಿಗ್ತಾ ಇದೆ. ಸೊ ಹಾಗಾದರೆ ಬನ್ನಿ, ಏನೆಲ್ಲ ಒಂದು ಕಾನ್ಫಿಗರೇಷನ್ ಇದೆ ಅಂತ ನಿಮಗೆ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಕಾನ್ ಒಂದು ಪ್ರೊಸೆಸರ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಇಂಟೆಲ್ I three second ಅಥವಾ ಥರ್ಡ್ ಜನರೇಷನ್ ನಿಮಗೆ ಅಲ್ಲಿ ಸಿಗ್ತಾ ಇರುವಂಥದ್ದು. Three point two gigahertz clock ಸ್ಪೀಡ್ನಲ್ಲಿ ವರ್ಕ್ ಆಗುತ್ತೆ. ಟೂ ಕೋರ್ಸ್ ಮತ್ತು ಫೋರ್ ಥ್ರೆಡ್ಸ್ ಇರತಕ್ಕಂಥ ಸೂಪರ್ ಆಗಿರ್ತಕ್ಕಂಥ ಪ್ರೊಸೆಸರ್ ಇದು. ಇನ್ನು ಮುಖ್ಯವಾಗಿ ಮದರ್ ಬೋರ್ಡ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಫಾಕ್ಸಿನ್ ಅಥವಾ ಕನ್ಸಿಸ್ಟೆಂಟ್ ಮದರ್ ಬೋರ್ಡ್ ನಾವು ಕೊಡ್ತಾ ಇದೀವಿ. ಎಚ್ ಸಿಕ್ಸ್ಟಿ ಒನ್ ಬೋರ್ಡ್ ಇದು. ಇದು ಅಪ್ಗ್ರೇಡಬಲ್ ಮದರ್ ಬೋರ್ಡ್ ಆಯ್ತಾ. ಸದ್ಯಕ್ಕೆ ನಾನು ನಿಮಗೆ ಬಜೆಟ್ನ ಕಡಿಮೆ ಮಾಡೋಕ್ಕೋಸ್ಕರ ಇದರಲ್ಲಿ ಎಂಟು ಜಿ ಬಿ ರ್ಯಾಮ್ನ ಕೊಡ್ತಾ ಇದ್ದೀನಿ. ನೀವು ಫ್ಯೂಚರಲ್ಲಿ ಇನ್ನೂ ಎಂಟು ಜಿ ಬಿ ರ್ಯಾಮ್ ಸಹಿತ ಹಾಕೋಬಹುದು. ಐ ತ್ರೀನಲ್ಲಿ ನಿಮಗೆ ಗ್ರಾಫಿಕ್ಸ್ ಕಾರ್ಡ್ ನಾನು ಕೊಡ್ತಾ ಇಲ್ಲ, ಯಾಕಂದ್ರೆ ಬಜೆಟ್ ಕಡಿಮೆ ಮಾಡ್ಕೋಬೇಕು. I five explain ಮಾಡುವಾಗ ನಿಮಗೆ ಗ್ರಾಫಿಕ್ಸ್ ಕಾರ್ಡ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡ್ತಾ ಇದ್ರೆ ಮದರ್ ಬೋರ್ಡ್ ತುಂಬ ನೀಟಾಗಿ ಮತ್ತು ಸೂಪರ್ ಆಗಿರ್ತಕ್ಕಂಥ ಕ್ವಾಲಿಟಿನಲ್ಲಿ ಬರ್ತಾ ಇದೆ. ಹಿಂದ್ಗಡೆ ಭಾಗದಲ್ಲಿ ನಿಮಗೆ ಆರು ಯು ಎಸ್ ಬಿ ಪೋರ್ಟ್ ಸಿಗ್ತಾ ಇದೆ. ಒಂದು H D M I port ಸಿಕ್ಕರೆ ಇನ್ನೊಂದು ವಿ ಜಿ ಎ ಪೋರ್ಟ್ ಸಿಗ್ತಾ ಇದೆ. ಇನ್ ಕೇಸ್ ನೀವೇನಾದ್ರು ಎರಡು ಮಾನಿಟರ್ ಕನೆಕ್ಟ್ ಮಾಡ್ತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂ ಇಲ್ಲ. ಲ್ಯಾನ್ ಕೇಬಲ್ ಕನೆಕ್ಟ್ ಮಾಡೋಕ್ಕೆ ನಿಮಗೆ ಲ್ಯಾನ್ ಆಪ್ಷನ್ ಕೊಟ್ಟಿದ್ದಾರೆ. ಹೆಡ್ಫೋನ್ ಸಹಿತ ಕನೆಕ್ಟ್ ಮಾಡ್ಕೋಬಹುದು. ಸೂಪರ್ ಆಗಿರ್ತಕ್ಕಂಥ mother board, upgradable mother board ನಾವು ಇಲ್ಲಿ ಕೊಡ್ತಾ ಇರುವಂಥದ್ದು. ಇನ್ನು ಸ್ಟೋರೇಜ್ ಆಪ್ಷನ್ ತುಂಬಾ ಜನರಿಗೆ ಕ್ಯೂರಿಯಾಸಿಟಿ ಇರುತ್ತೆ. ಹೌದು, ನೂರ ಇಪ್ಪತ್ತೆಂಟು G B S S D ನಾವು ಕೊಡ್ತಾ ಇದ್ದೀವಿ ಸಿ ಡ್ರೈವ್ ಅಂತ. ಆಮೇಲೆ ಸ್ಟೋರೇಜ್ಗೆ ಅಂತ ಹೇಳ್ಬಿಟ್ಟು ಐನೂರು ಜಿ ಬಿ ಹಾರ್ಡ್ ಡಿಸ್ಕ್ ಕೊಡ್ತಾ ಇದ್ದೀವಿ. ಸೊ ಸೂಪರ್ ಆಗಿರ್ತಕ್ಕಂಥ ಕಾಂಬಿನೇಷನ್ ಇದು. ಆಮೇಲೆ ಫೋರ್ ಫಿಫ್ಟಿ ವ್ಯಾಟ್ಸ್ ಒಂದು ಎಸ್ ಎಂ ಪಿ ಎಸ್ ನೋಡ್ತಾ ಇದ್ರೆ ಗೋಲ್ಡ್ ಸೀರೀಸ್ನಲ್ಲಿ ಜಿಬ್ರಾನಿಕ್ಸ್ ಅಲ್ಲಿ ನಿಮಗೆ ಕೊಡ್ತಾ ಇರುವಂಥದ್ದು. ಇದ್ರ ಜೊತೆಗೆ ನಿಮಗೆ ಒಂದು ಕೀಬೋರ್ಡ್ ಮೌಸ್ ಕಾಂಬೋ ಸಹಿತ ಬರ್ತಾ ಇದೆ. ಜಿಬ್ರಾನಿಕ್ಸ್ ಅಲ್ಲಿ ಸಹಿತ ಇದನ್ನು ಕೊಡ್ತಾ ಇರುವಂಥದ್ದು. ಇದಾದ ನಂತರ ಹತ್ತೊಂಬತ್ತು ಇಂಚಿನ ಒಂದು ಸೂಪರ್ ಆಗಿರ್ತಕ್ಕಂಥ ಫಾಕ್ಸಿನ್ ಮಾನಿಟರ್ ನಿಮಗೆ ಸಿಗ್ತಾ ಇದೆ. ಸೊ ಎಚ್ ಡಿ ಮಾನಿಟರ್ ಇದು. ಹತ್ತೊಂಬತ್ತು ಇಂಚ್ ನಿಮಗೆ ಸಾಕು ಅನ್ಕೋತೀನಿ. ಎಲ್ಲ ಕೆಲಸಗಳಿಗೆ ಸಖತ್ತಾಗಿ ವರ್ಕ್ ಆಗುತ್ತೆ. ಇದ್ರ ಜೊತೆಗೆ ಇಂಟರ್ನೆಟ್ ಕನೆಕ್ಟ್ ಮಾಡೋಕ್ಕೆ ಏನು ಮಾಡಬೇಕು ಅಂತ ನೀವು ಕೇಳ್ತಾ ಇರ್ತೀರಾ. ಸೊ ಇಂಟರ್ನೆಟ್ ಕನೆಕ್ಟ್ ಮಾಡೋಕ್ಕೆ ಅಂತ ನಾವೊಂದು ವೈಫೈ ಅಡಾಪ್ಟರ್ ಸಹಿತ ಇದ್ರ ಜೊತೆ ಕೊಡ್ತಾ ಇದ್ವಿ. ಸೊ ನಾನು ಇನ್ನೊಂದ್ಸಲ ನಿಮ್ಗೆ ರಿಪೀಟ್ ಮಾಡ್ತಾ ಹೋಗ್ತೀನಿ. ಸೂಪರ್ ಆಗಿರ್ತಕ್ಕಂಥ ಫಾಕ್ಸಿನ್ ಕ್ಯಾಬಿನೆಟ್ನೊಂದಿಗೆ ಸಖತ್ತಾಗಿದೆ ಕ್ಯಾಬಿನೆಟು, ತುಂಬ ಚೆನ್ನಾಗಿದೆ. ಬಿಲ್ಡ್ ಕ್ವಾಲಿಟಿ ಸಹಿತ ಸೂಪರ್ ಆಗಿದೆ. ಅದಕ್ಕೋಸ್ಕರ ಇದನ್ನ ಚೂಸ್ ಮಾಡಿದ್ದೀನಿ. ಸೊ ಫಾಕ್ಸಿನ್ ಕ್ಯಾಬಿನೆಟ್ನೊಂದಿಗೆ I three second ಅಥವಾ ಥರ್ಡ್ ಜನರೇಷನ್ ಪ್ರೊಸೆಸರ್ ಬರುತ್ತೆ. ನೂರ ಇಪ್ಪತ್ತೆಂಟು G B S S D ಬರುತ್ತೆ, ಐನೂರು ಜಿ ಬಿ ಹಾರ್ಡ್ ಡಿಸ್ಕ್ ಬರುತ್ತೆ, ಹತ್ತೊಂಬತ್ತು ಇಂಚಿನ ಮಾನಿಟರ್ ಬರುತ್ತೆ, ಕೀಬೋರ್ಡ್ ಮೌಸ್ ನಿಮಗೆ ಕಾಂಬೋ ಸಿಗುತ್ತೆ ಮತ್ತು ಒಂದು ವೈಫೈ ಅಡಾಪ್ಟರ್ ಸಿಗುತ್ತೆ. ಕಂಪ್ಲೀಟ್ ಫುಲ್ ಹೊಸ ಸೆಟ್ಗೆ ನಿಮಗೆ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಒಂದು ವರ್ಷ ನಿಮಗೆ ವಾರಂಟಿ ಸಿಗುತ್ತೆ. ಇದಾದ ನಂತರ ತುಂಬ ಜನ ಐ ಫೈದಲ್ಲಿ ಸಿಸ್ಟಮ್ ಕೇಳ್ತಾ ಇದ್ದೀರಾ. ಸೊ I ಫೈದಲ್ಲಿ ಸಹಿತ ಒಂದು ಸೂಪರ್ ಆಗಿರ್ತಕ್ಕಂಥ ಆಫರ್ ಕೊಡ್ತಾ ಇದ್ದೀವಿ. ಕೇವಲ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ I five second ಅಥವಾ ಥರ್ಡ್ ಜನರೇಷನಲ್ಲಿ ಸಿಸ್ಟಮ್ ನಿಮಗೆ ಸಿಗ್ತಾ ಇದೆ. ಈ I five ಸಿಸ್ಟಮ್ನ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಿಮಗೆ Three point three gigahertz clock ಸ್ಪೀಡಲ್ಲಿ work ಆಗುತ್ತೆ. ಫೋರ್ ಕೋರ್ಸ್ ಮತ್ತು ಫೋರ್ ಥ್ರೆಡ್ಸ್ ಇರತಕ್ಕಂಥ ಪ್ರೊಸೆಸರ್ ಇದು. ನೀವೇನಾದರೂ ಫೋಟೋಶಾಪ್ ವರ್ಕ್ಗಳಿಗೆ, ಸಣ್ಣ ಪುಟ್ಟ ವಿಡಿಯೋ ಎಡಿಟಿಂಗ್ ವರ್ಕ್ಗಳಿಗೆ, ಆಮೇಲೆ ನೀವು ಡಿಸೈನಿಂಗ್ ಮಾಡ್ತೀರಾ ಅಂತಂದರೆ, ಸೆವೆನ್ ಪಾಯಿಂಟ್ ಜೀರೋ ವರ್ಕ್ ಮಾಡ್ತೀರಾ ಅಂತಂದರೆ, ಎಲ್ಲ ಒಂದು ಕೆಲಸಗಳಿಗೆ, ನಿಮ್ಮ ಆಫೀಸ್ ಕೆಲಸಗಳಿಗೆ ಇದು ಸೂಪರಾಗಿ ವರ್ಕ್ ಆಗುತ್ತೆ. ನೋಡ್ತಾ ಇದ್ದೀರಾ ನೀವು, ಜಿಬ್ರಾನಿಕ್ಸ್ ಅಥವಾ ಪವರ್ ಎಕ್ಸ್ ಒಂದು ಕ್ಯಾಬಿನೆಟ್ ಒಂದು ಮೆಟಲ್ ಕ್ಯಾಬಿನೆಟ್ ಬರುತ್ತೆ. ತುಂಬ ಅಂದರೆ ತುಂಬ ಹೆವಿ ಕ್ಯಾಬಿನೆಟ್ ಒಂದಿಗೆ ನಾವು ಇದನ್ನ ರೆಡಿ ಮಾಡಿದ್ದೀವಿ. ಇನ್ನು ಈ ಸಿಸ್ಟಮ್ನ ಮದರ್ ಬೋರ್ಡ್ ಬಗ್ಗೆ ಮಾತಾಡೋದಾದ್ರೆ, ಇಲ್ಲಿ H sixty one mother board use ಮಾಡಿದ್ದೀವಿ. ಸೇಮ್ ಮದರ್ ಬೋರ್ಡ್ ಆಯಿತಾ? ನಾನು ನಿಮಗೆ ಮೊದಲೇ ಹೇಳಿದೆ, ಇದು ಅಪ್ಗ್ರೇಡೇಬಲ್ ಮದರ್ ಬೋರ್ಡ್ ಅಂತ. ಇಲ್ಲಿ ಏಟ್ ಜಿ ಬಿ ರ್ಯಾಮ್ ನಿಮಗೆ ಮೊದಲೇ ಕೊಡ್ತಾ ಇದ್ದೀವಿ. ಇನ್ನು ಏಟ್ ಜಿ ಬಿ ರ್ಯಾಮ್ ಹಾಕೋತೀರಾ ಅಂದರೆ ಸ್ಲಾಟ್ ಸಹಿತ ಅವೈಲೇಬಲ್ ಇದೆ. ಆಮೇಲೆ ಇನ್ನೊಂದು ಈ ಕಡೆ ಸ್ಲಾಟ್ ಇದೆಯಲ್ಲ, ಇದು ನಿಮಗೆ ಏನು ಗ್ರಾಫಿಕ್ಸ್ ಕಾರ್ಡ್ ಹಾಕೊಳ್ಳೋಕೆ ಸ್ಲಾಟ್ ಕೊಟ್ಟಿದ್ದಾರೆ. ಸೊ ಆಲ್ರೆಡಿ ನಾವು ಇದ್ರ ಜೊತೆಗೆ two G B graphics card ಕೊಡ್ತಾ ಇದ್ದೀವಿ, G T six one zero ಅಂತ. ಇನ್ ಕೇಸ್ ಫ್ಯೂಚರಲ್ಲಿ ನಿಮಗೆ ಫೋರ್ ಜಿ ಬಿ ಗ್ರಾಫಿಕ್ಸ್ ಕಾರ್ಡ್ ಬೇಕು ಅಂದರೆ ಸಹಿತ ನೀವು ಅಪ್ಗ್ರೇಡ್ ಸಹಿತ ಇದರಲ್ಲಿ ಮಾಡ್ಕೊಳ್ಬೋದು. ಇನ್ನು ಇದರಲ್ಲಿ ನಿಮಗೆ ನೂರ ಇಪ್ಪತ್ತೆಂಟು G B S S D ಕೊಡ್ತಾ ಇದ್ದೀವಿ. ಸೊ ಫಾಕ್ಸಿನ್ ಅಥವಾ ಕನ್ಸಿಸ್ಟೆಂಟ್ ಯಾವುದು ಅವೈಲೇಬಲ್ ಇರುತ್ತೋ ಅದನ್ನು ಕೊಡ್ತೀವಿ. ಜೊತೆಗೆ ನಿಮ್ಗೆ ಐನೂರು ಜಿ ಬಿ ಹಾರ್ಡ್ ಡಿಸ್ಕಲ್ಲಿ ಸಿಗ್ತಾ ಇರುವಂಥದ್ದು, ಟೂ ಜಿ ಬಿ ಗ್ರಾಫಿಕ್ಸ್ ಕಾರ್ಡಲ್ಲಿ ಸಿಗ್ತಾ ಇದೆ. ಜೊತೆಗೆ ಹತ್ತೊಂಬತ್ತು ಇಂಚಿನ ಒಂದು ಸೇಮ್ ಫಾಕ್ಸಿನ್ ಮಾನಿಟರು, ಜೊತೆಗೆ ಕೀಬೋರ್ಡ್ ಮೌಸ್ ಸಹಿತ ನಿಮಗೆ ಇಲ್ಲಿ ಕಾಂಬೋ ಸಿಗ್ತಾ ಇದೆ. ಸೊ ಕಂಪ್ಲೀಟ್ ಸೆಟ್ ನಿಮಗೆ ಫೋರ್ಟೀನ್ ತ್ರಿಬಲ್ ನೈನ್ಗೆ ಇದು ಸಿಗ್ತಾ ಇರುವಂಥದ್ದು. ಸೊ ಈ ಒಂದು ಸಿಸ್ಟಮ್ಗಳನ್ನ ಯಾವ ರೀತಿ ಪರ್ಚೇಸ್ ಮಾಡಬೇಕು ಅಂತ ನೀವು ತುಂಬ ಜನ ಕೇಳ್ತಾ ಇದ್ದೀರಾ ಅಂತಂದರೆ, so my P C maker ಅಂತ ನಮ್ಮ ವೆಬ್ಸೈಟ್ ಇದೆ. ವೆಬ್ಸೈಟ್ಗೆ ನೀವು ನೇರವಾಗಿ ವಿಸಿಟ್ ಮಾಡೋ ಮೂಲಕ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಈ ತುಂಬ ಜನ ಸಿ ಒ ಡಿ ಕೇಳ್ತಾ ಇದ್ರಿ, ಕ್ಯಾಶ್ ಆನ್ ಡೆಲಿವರಿ ಬೇಕು ಅಂತ. ಸೊ ಈ ಸರಿ ನಮ್ಮಲ್ಲಿ ಕ್ಯಾಶ್ ಆನ್ ಡೆಲಿವರಿ ಸಹಿತ ಅವೈಲೇಬಲ್ ಇದೆ. ಬಟ್ ಸಿ ಒ ಡಿ ಬೇಕು ಅನ್ನೋರು ತೌಸಂಡ್ ರುಪೀಸ್ ಟೋಕನ್ ಅಡ್ವಾನ್ಸ್ನ ಮೊದಲೇ ಪೇ ಮಾಡಬೇಕಾಗುತ್ತೆ. ಸೊ ನಂತರ ಉಳಿದಿದ್ದ ಅಮೌಂಟ್ ನಾವು ಸಿ ಒ ಡಿ ಮಾಡಿಕೊಡ್ತೀವಿ. ಅಷ್ಟೇ ಅಲ್ಲದೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಸ್ಗಳಿಗೆ ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಒಂದು ಕಂಪ್ನಿ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಅಕೌಂಟ್ಗೆ ನೀವು ಪೇ ಮಾಡೋ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಸಿಸ್ಟಮ್ಸ್ಗಳನ್ನು ತರಿಸ್ಕೊಳ್ಬೋದು. ಇನ್ನು ಸಿಸ್ಟಮ್ನ ಒಂದ್ಸರಿ ನೀವು ಆರ್ಡರ್ ಮಾಡಿದ ನಂತರ ಯಾವ ರೀತಿ ಡೆಲಿವರಿ ಕೊಡ್ತೀರಾ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ಡೆಲಿವರಿ ಕೊರಿಯರ್ ಜೊತೆ ನಾವು ಟೈಅಪ್ ಆಗಿದ್ದೀವಿ. ಜೊತೆಗೆ ನಮ್ಮ ಕಾರ್ಗೋ ಮೂಲಕ, K S R T C ನಮ್ಮ ಕಾರ್ಗೋ ಮೂಲಕ ಕಳಿಸ್ಕೊಡ್ತೀವಿ. K S R T C ಕಾರ್ಗೋದಲ್ಲಿ ನಿಮಗೆ ನೆಕ್ಸ್ಟ್ ಡೇ ಅಥವಾ ಸೇಮ್ ಡೇ ಡೆಲಿವರಿ ಸಿಗ್ತಕ್ಕಂಥ ಚಾನ್ಸ್ ಇರುತ್ತೆ. ಡೆಲಿವರಿ ಮೂಲಕ ತುಂಬ ಡಿಸ್ಟೆನ್ಸ್ ಇತ್ತು ಅಂತಂದರೆ ಮ್ಯಾಕ್ಸಿಮಮ್ ಒಂದು ಫೋರ್ ಟು ಫೈವ್ ಡೇಸಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಸಿಸ್ಟಮ್ ನಿಮಗೆ ಸಿಗುತ್ತೆ. ಇನ್ ಕೇಸ್ ನೀವೇನಾದರೂ ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಸಿಸ್ಟಮ್ ಕೊಡಿಸ್ಬೇಕು ಅನ್ಕೊಂಡಿದ್ದೀರಾ ಅಂತಂದರೆ, ನಿಮ್ಮ ಆಫೀಸ್ಗೆ ಅಥವಾ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಾದರೂ ಸಿಸ್ಟಮ್ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಅಂತಂದರೆ, ಅವ್ರಿಗೂ ಸಹಿತ ಮಿಸ್ ಮಾಡದೆ ವಿಡಿಯೋನ ಶೇರ್ ಮಾಡಿ. ಅತಿ ಕಡಿಮೆ ಬೆಲೆಗೆ ನಿಮಗೆ ಸಿಸ್ಟಮಲ್ಲಿ ಸಿಗ್ತಾ ಇರುವಂಥದ್ದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.